ಚಳ್ಳಕೆರೆ ತಾಲೂಕಿನ ಬುಡ್ನಟ್ಟಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ವಿವಿಧ ಗ್ರಾಮಗಳಿಗೆ ವಿದ್ಯುತ್ ಪೂರೈಕೆಯಲ್ಲಿ ಬದಲಾವಣೆ ಮಾಡದೆ ಯಥಾಸ್ಥಿತಿಯಲ್ಲಿ ವಿದ್ಯುತ್ ಪೂರೈಕೆ ಮಾಡಬೇಕು ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಪದಾಧಿಕಾರಿಗಳು ಗುರುವಾರ 1 ಗಂಟೆಗೆ ಚಳ್ಳಕೆರೆ ನಗರದ ಬೆಸ್ಕಾಂ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿ ಒತ್ತಾಯ ಕೂಡ ಮಾಡಿದ್ದಾರೆ. ಚಳ್ಳಕೆರೆ ತಾಲೂಕಿನ ಬುಡ್ನಟ್ಟಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ವಿವಿಧ ಗ್ರಾಮದ ವಾಸಿಗಳಾದಂಥ ರೈತರ ಪಂಪ್ಸೆಟ್ಗಳಿಗೆ ಸುಮಾರು ಹಲವಾರು ವರ್ಷಗಳ ಇದ್ದಂಥ ವಿದ್ಯುತ್ ಪೂರೈಕೆಯನ್ನು ಈಗ ಬೆಸ್ಕಾಂ ಇಲಾಖೆ ಬದಲಾವಣೆ ಮಾಡಲು ಹೊರಟಿದೆ. ಕೂಡಲೇ ಇದನ್ನು ಬದಲಾವಣೆ ಮಾಡದೆ ಯಥಾಸ್ಥಿತಿಯಲ್ಲಿ ರೈತರ ಪಂಪ್ಸೆಟ್ಗಳಿಗೆ ವಿದ್ಯುತ್ ಪೂರೈಕೆ ಮಾಡಬೇಕು ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯ ಹಿರಿಯ ಉಪಾಧ್ಯಕ್ಷ ರೆಡ್ಡಿಹಳ್ಳಿ ವೀರಣ್ಣ ಅವರು ಇದೇ ಸಂದರ್ಭದಲ್ಲಿ ಒತ್ತಾಯ ಕೂಡ ಮಾಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಬುಡ್ನಟ್ಟಿ ಗ್ರಾಮ ಘಟಕದ ರೈತ ಸಂಘದ ಅಧ್ಯಕ್ಷರು ಆದಂಥ BC Obaiah ಹಾಗೂ ಪ್ರಧಾನ ಕಾರ್ಯದರ್ಶಿ BV Thippeswamy ಸೇರಿದಂತೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಪದಾಧಿಕಾರಿಗಳು ಕೂಡ ಇದ್ದರು.
ಆಗಬಾರ್ದು, ರೈತರು ಭಾಳ ಕಷ್ಟದಲ್ಲಿದ್ದಾರೆ. ಆ ಕಾರಣದಿಂದ ನೀವು ಯಾವುದೇ ಒಂದು ಕಾನೂನನ್ನು ಬದಲಾವಣೆ ಮಾಡಿದ್ರೆ ರೈತರ ಗಮನಕ್ಕೆ ತಂದು ಬದಲಾವಣೆ ಮಾಡಬೇಕು, ಇಲ್ಲ ಅಂದರೆ ಮಾಡಬಾರ್ದು ಅಂತ ಹೇಳಿ ನಾವು ಇವತ್ತು ವಿಚಾರವನ್ನು ಕೊಡಲಿಕ್ಕೆ ಬಂದಿದ್ದೀವಿ. ಏನು ರಾಜ್ಯ ಸರ್ಕಾರ, ಭಾರತ ಸರ್ಕಾರ ಕೂಡ ಸುಮಾರು 15 ವರ್ಷಗಳಿಂದ 3 ಕೃಷಿ ಕಾಯ್ದೆಗಳನ್ನು ಏನು ಕಾರ್ಪೊರೇಟ್ ಕಂಪ್ನಿಗಳಿಗೆ ವರ್ಗಾಯಿಸುವುದರಿಂದ ನಮಗೆ ಭಾಳಷ್ಟು ರೈತರ ಒಕ್ಕಲ್ತನವನ್ನು ದಿವಾಳಿ ಆಗುತ್ತೆ. ಈ ದಿವಾಳಿ ಆಗೋವರೆಗೂ ನಾವು ಬಿಡಬಾರ್ದು ಅಂತ ಹೇಳಿ ಕೂಡ ಇವತ್ತು ರಾಜ್ಯ, ಡೆಲ್ಲಿ ಎಲ್ಲ ಕಡೆಯೂ ನಾವು ಚಳವಳಿ ಮಾಡ್ತಾ ಬಂದಿದ್ದೀವಿ. ಆ ಕಾರಣ ಇವತ್ತು ಏನು 13ನೇ ತಾರೀಕು ಬೆಳಗಾವಿ ಅಧಿವೇಶನವನ್ನು ಕೂಡ ನಾವು ಮುತ್ತಿಗೆ ಕಾರ್ಯಕ್ರಮವನ್ನು ಕೂಡ ಹಾಕೊಂಡಿದ್ದೀವಿ. ಅಲ್ಲಿ ಕೂಡ ಮುತ್ತಿಗೆ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಆಗಲಿಲ್ಲ ಅಂದರೆ ನಾವು ಈ 3 ಕೃಷಿ ಕಾಯ್ದೆಗಳನ್ನು ವಾಪಸ್ ತಗೊಳ್ಳೋವರೆಗೆ ಯಾವುದೇ ಬೆಸ್ಕಾಂ ಇಲಾಖೆಯವರು ಈಗ ಏನು ಕಾನೂನು ಐತೋ ಅದರಂತೆ ನಡ್ಕೋಬೇಕೇ ಹೊರತು ಯಾವುದೇ ಕಾನೂನನ್ನ ಬದಲಾವಣೆ ಮಾಡಿದ್ರೆ ರೈತರು ಉಗ್ರವಾದ ಹೋರಾಟವನ್ನು ಮಾಡ್ತೀವಿ. ಆ ಒಂದು ಎಚ್ಚರಿಕೆಯನ್ನು ಕೊಡಲಿಕ್ಕೆ ಇವತ್ತು KEB ಇಲಾಖೆಗೆ ಬಂದಿದ್ದೀವಿ. ಸಂಬಂಧ.